ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೊದಲಿಂದ ಹೇಳಿ.
ಈಗೇನು ಸರ್ಕಾರ ರೆಸಾರ್ಟ್ಗಳನ್ನು ಪುನರಾರಂಭಿಸಬೇಕು ಅಂತ ಹೊರಟಿದೆ, ಇದು ಖಂಡನೀಯ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಹಲವಾರು ರೈತರು ಬಲಿಪಶುವಾಗಿದ್ದಾರೆ. ಅದನ್ನು ಯಾವಾಗ ನಿಲ್ಲಿಸಿದ್ರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಆದ್ದರಿಂದ ರೈತರನ್ನ ಉಳಿಸಬೇಕೆ ಹೊರತು ಹಣಕಾಸುಗೋಸ್ಕರ ರೆಸಾರ್ಟ್ಗಳನ್ನ ಪುನರಾರಂಭಿಸಬಾರ್ದು ಅಂತ ನಾವು ಈಗ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ನಿನ್ನೆ ಒಬ್ಬ ರೈತರ ಮೇಲೆ ಒಬ್ಬ ಧಮಕಿ ಹಾಕಿದ್ದಾನೆ, ಬಾ ಬಂಡೀಪುರಕ್ಕೆ ಬಂದರು ಬಾ, ಕೋಟೆಗೆ ಬಂದರು ಬಾ, ನಾವು ಬರ್ತೀವಿ, ಅದು ಹೆಂಗೆ ನೀನು ತಡಿತೀವಿ ನೋಡ್ತೀವಿ ಅಂತ ಹೇಳಿದ್ದಾನೆ. ಈ ಧಮಕಿಗೆ ರೈತ ಸಂಘ ಎದುರೋದಿಲ್ಲ, ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ. ಆದ್ದರಿಂದ ನಾವು ಹೋರಾಟ ಕೊಂಡೋಗಿ ಆ ರೈತರ ಜೊತೆಗೆ ನಾವು ಸೇರಿ ಹೋರಾಟವನ್ನು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗೋಕ್ಕೆ ಸಿದ್ಧರಿದ್ದೀವಿ. ನಾವು ಈ ಸಂದರ್ಭದಲ್ಲಿ ಆ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ನಂಜನಗೂಡು ಘಟಕ ಸಂಪೂರ್ಣ ಬೆಂಬಲ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ರೆಸಾರ್ಟ್ಗಳನ್ನ ತೆರೀಬಾರ್ದು. ಸಂಪೂರ್ಣ ಲೀಗಲ್ಲು ಇಲ್ಲೀಗಲ್ಲು ಅಂತಿಲ್ಲ, ಸಂಪೂರ್ಣ ರೆಸಾರ್ಟ್ಗಳನ್ನ ಬಂದ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಮುಖಾಂತರ ಒತ್ತಾಯಪಡಿಸ್ತಾ ಇದ್ದೀನಿ. ನನ್ನ ಹೆಸರು ಸಿರಿಮಳೆ ಸಿದ್ದಪ್ಪ, ತಾಲೂಕು ರೈತ ಸಂಘದ ಅಧ್ಯಕ್ಷ. ಸಾಕಪ್ಪ.